ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಇವತ್ತಿನ ಒಂದು ಎಕ್ಸ್ಪೀರಿಯೆನ್ಸು ನಮ್ಮ ಪ್ರಾರ್ಥನಾ ಮಂದಿರದಲ್ಲೇ ನಡೆದಿರತಕ್ಕಂಥ ಒಂದು ಅದ್ಭುತ ಪವಾಡನ ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇವತ್ತು ಇಷ್ಟಪಡ್ತಾ ಇದ್ದೀನಿ. ತುಂಬಾ ಸುಂದರವಾಗಿದೆ. ದೇವಸ್ಥಾನ ಸಾರಿ ಪ್ರಾರ್ಥನಾ ಮಂದಿರ ರೆಡಿ ಆಯಿತು, ಊಟದ ವ್ಯವಸ್ಥೆ ಆಯಿತು. ಆದರೆ ದತ್ತ ಮಹಾರಾಜರ ವಿಗ್ರಹ, ಸ್ವಾಮಿ ಸಮರ್ಥರ ವಿಗ್ರಹ ಕೂತ್ಕೊಳ್ಳೋಕ್ಕೆ ಒಂದು ಪೀಠ ಬೇಕು. ಪೀಠ ಬೇಕು. ನಮ್ಮ ಒಂದು ಪರಿಸ್ಥಿತಿ ಅನುಗುಣವಾಗಿ ಒಂದು ಚಿಕ್ಕದಾಗಿ ಬಾಕ್ಸ್ ಥರ ಮಾಡಿಸೋಣ ಅಂಥೇಳಿ ನಾವು ನಿರ್ಧಾರ ಮಾಡ್ತೀವಿ. ಆಯಿತು ಅಂಥೇಳಿ ಆ ಥರ ಇದ್ದಾಗ ದತ್ತ ವಿಗ್ರಹನ ಮತ್ತು ಸ್ವಾಮಿ ಸಮರ್ಥರ ವಿಗ್ರಹ ಪಾದುಕೆ ಇಡುವಂಥ ಜಾಗ ತುಂಬಾ ಅದ್ಭುತವಾಗಿರಬೇಕು ಅನ್ನೋದು ನಮಗೆ ಆಸೆ ಇತ್ತು. ಬಟ್ ನಮ್ಮ ಪರಿಸ್ಥಿತಿ ಅನುಗುಣವಾಗಿ ಅದು ಆಗಲಿಲ್ಲ. ಕೊನೆಗೆ ಏನಾಗೋಗುತ್ತೆ, ಇದನ್ನು ನಾವು ನಮ್ಮ ತಂಗಿ ಹತ್ರ ಡಿಸ್ಕಸ್ ಮಾಡ್ತೀವಿ. ಅವರು ಕೂಡ ಆಯಿತು ಅಂಥೇಳಿ ಒಪ್ಕೊತಾರೆ. ಅದರ ಮುಂದಿನ ಭಾಗನ ನಿಮ್ಗೆ ಇವಾಗ ಹೇಳ್ತಾ ಇದ್ದೀನಿ ನಾನು. ಇಲ್ಲಿ ಆ ಒಂದು ಪೀಠ 10,000 ರಿಂದ 15,000 ರೂಪಾಯಿ ಬೆಲೆ ಬಾಳುವಂಥ ಒಂದು ಫೈನಲ್ ಆಗಿತ್ತು. ಅದು ನಮ್ಮ ಅದೃಷ್ಟನೋ ಏನೋ, ಆ ಒಂದು ಪೀಠ ತುಂಬ ಚಂದವಾಗಿ ಅದ್ಭುತವಾಗಿ ಕಾಣೋ ಥರ ಮಾಡುವಗೋಸ್ಕರ ಸುಮಾರು 55,000 ರೂಪಾಯಿ ಆ ಒಂದು ವಿಗ್ರಹಕ್ಕೆ, ಸಾರಿ, ಆ ಒಂದು ಪೀಠಕ್ಕೆ ಕೊಡುವಂಥ ಸಿಚುವೇಶನ್ನು ಬಂದೊದಗ್ತು. ಬಟ್ ಪೀಠ ಅದ್ಭುತವಾಗಿದೆ, ತುಂಬ ತುಂಬ ಚೆನ್ನಾಗಿದೆ. ಏನು ಮಾಡೋದು, ಇವತ್ತು ಬೆಳಗ್ಗೆ ಅಂದರೆ ಇವತ್ತು 22ನೇ ತಾರೀಕು ಶನಿವಾರದ ದಿವಸ ಬೆಳಗ್ಗೆ ಎಲ್ಲ ಫೈನಲ್ ಆಗುತ್ತೆ. ಏನು ಮಾಡೋದು, ಸುಮಾರು 45,000 ರೂಪಾಯಿ ದಿಕ್ಕೇ ತೋಚಲ್ಲ. ಕೊನೆಗೆ ಹಾಗೆ ಕೂತ್ಕೊಂಡಿರ್ತೀನಿ, ಒಂದೇನೋ ಒಂದು ಥಾಟ್ಸ್ ಬರುತ್ತೆ, ಇಂಥವ್ರಿಗೆ ಫೋನ್ ಮಾಡುವಂತ. ಅವರಿಗೆ ಫೋನ್ ಮಾಡ್ತೀನಿ, ಅವ್ರಿಗೆ ಇದ್ದಿರೋದು ವಿಷಯ ಎಲ್ಲ ಹೇಳ್ತೀನಿ. ಬಟ್ ಅವರಿಗೆ ಆ ಒಂದು ಮಂಟಪದಲ್ಲಿ ದತ್ತ ಅನಗ ದೇವರ ಒಂದು ವಿಗ್ರಹನ ನಾವು ಪ್ರತಿಷ್ಠಾಪನೆ ಮಾಡ್ತಾ ಇರ್ತೀವಿ. ಆ ಲಕ್ಕಿಲಿ ಏನಾಯಿತು ಅಂದರೆ, ಅವರು ಕೂಡ ದತ್ತ ಅನಗ ಒಂದು ವ್ರತನ ಮಾಡ್ತಾ ಇರ್ತಾರೆ. ಅವರು ಒಂದೇ ಮಾತು ಹೇಳಿದ ತಕ್ಷಣ, ಸಂತು ನಾನು 5,000 ರೂಪಾಯಿನ ಈ ಒಂದು ಕಾರ್ಯಕ್ಕೆ ನಾನು ಕೊಡ್ತೀನಿ.
ಆಲ್ರೆಡಿ ನಮ್ಮ ಮಾವನವರು ತಮ್ಗೆ ಆಗಲ್ದಷ್ಟು ದುಡ್ಡು ಕೊಡ್ತೀನಂತ ಹೇಳಿರ್ತಾರೆ. ಇಷ್ಟೆಲ್ಲ ಆಗುತ್ತೆ. ಸುಮಾರು ಒಂದು 3:30 ಹೊತ್ತಿಗೆ ಒಬ್ಬರಿಗೆ ನಾವು ಅನ್ನದಾನದ ಬಗ್ಗೆ ಡಿಸ್ಕಸ್ ಆಗಿರುತ್ತೆ. ಸೊ ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಅವರು, ಇಲ್ಲ ಸಂತೋಷ್ ಅವರೇ, ನಾವು ಇದಕ್ಕೇ ನಾವು ಸಹಾಯ ಮಾಡ್ತೀವಿ ಅಂಥೇಳಿ ಸುಮಾರು ಒಂದು 20,000 ರೂಪಾಯಿ ದುಡ್ಡನ್ನು ಅವ್ರು ಕೊಡೋಕ್ಕೆ ರೆಡಿ ಆಗ್ತಾರೆ. ಸೊ ಇವತ್ತಿನ ಡೆವಲಪ್ಮೆಂಟ್ಸ್ ಏನಪ್ಪ ಅಂತಂದರೆ, 55,000 ರೂಪಾಯಲ್ಲಿ ಸುಮಾರು 40,000 ರೂಪಾಯಿ ದುಡ್ಡು ಆ ಒಂದು ದತ್ತ ಮಹಾರಾಜರು, ಸ್ವಾಮಿ ಸಮರ್ಥರು ನನಗೆ ಕೂಡಿಸ್ಕೊಟ್ಟಿದ್ದಾರೆ. ಕೋಟಿ ಕೋಟಿ ನಮಸ್ಕಾರ ಆ ದತ್ತ ಮಹಾರಾಜರಿಗೂ ಸ್ವಾಮಿ ಸಮರ್ಥರಿಗೂ. ಈ ಮಟ್ಟಕ್ಕೆ ಇದನ್ನು ತೊಗೊಂಡು ಬರ್ತಾ ಇದ್ದಾರೆ. ಬಟ್ ಅದರ ಫೋಟೋ ಕೂಡ ನಾನು ಇವತ್ತೆಲ್ಲ ನಾಳೆ ಅದನ್ನು ಇದ್ರ ಜೊತೆ ಆ್ಯಡ್ ಮಾಡಿ ಹಾಕ್ತೀನಿ. ಅದ್ಭುತವಾಗಿರ್ತಕ್ಕಂಥ ಫೋಟೋ ಇದೆ, ತುಂಬ ಚೆನ್ನಾಗಿದೆ ಕೆಲಸ. ನೋಡೋಣ ಮುಂದಿನ ದಿನಗಳಲ್ಲಿ ಮತ್ತೆ ಮಿಕ್ಕಿರ್ತಕ್ಕಂಥ ಹಣ ಯಾರು ಒಂದು ಸಹಾಯ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಒಂದು ವಿಷಯ ಗುರುಗಳೇ, ಒಂದೇ ಒಂದು ಗುಪ್ತವಾಗಿರ್ತಕ್ಕಂಥ ವಿಷಯ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ತಲೆ ಕೆಡಿಸ್ಕೊಳ್ಳೋದು ನಾನು ಬಿಟ್ಬಿಟ್ಟಿದ್ದೀನಿ. ದತ್ತ ಮಹಾರಾಜರಿದ್ದಾರೆ, ಸ್ವಾಮಿ ಸಮರ್ಥರಿದ್ದಾರೆ, ಒಳ್ಳೇದು ಮಾಡ್ತಾರೆ ಒಂದು ಥಾಟ್ಸ್ ಇಟ್ಕೊಂಡು ಈ ಕಾರ್ಯನ ಮಾಡ್ತಾಯಿದ್ದೀನಿ. ಸೊ ಇದ್ದಿರೋದನ್ನೆಲ್ಲ ನಾನು ಸ್ವಾಮಿ ಸಮರ್ಥರ ಭಕ್ತಾದಿಗಳ ಮುಂದೆ ಹೇಳ್ತಾ ಇದ್ದೀನಿ. 10 ರೂಪಾಯಿ ಕೊಟ್ಟರು ಕೂಡ ವೀಕ್ಷಕರೇ, ಅದಕ್ಕೂ ಒಂದು ಬೆಲೆ ಇರುತ್ತೆ. 1 ರೂಪಾಯಿ ಕೊಟ್ಟರು ಕೂಡ ಒಂದು ಬೆಲೆ ಇರುತ್ತೆ. ನಾನು ನಿಮಗೆ ಯಾವುದೇ ಕಾರಣಕ್ಕೂ ಒತ್ತಾಯ ಮಾಡಲ್ಲ, ನಿಮ್ಮಿಷ್ಟ. ಏನೂ ಕೊಡೋಕ್ಕಾಗದಿದ್ರೂ ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.